ಓಂ ಶಾಂತಿ. ಮುರಳಿಯ ದಿನಾಂಕ 2/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರ. ಆದ್ದರಿಂದ ತಾವು ಎಂದಿಗೂ ಅಶಾಂತರಾಗಬಾರದು. ಪ್ರಶ್ನೆ: ತಂದೆ ಎಂತಹ ಮಕ್ಕಳಿಗೆ ಆಜ್ಞಾಪಾಲಕ ಮಕ್ಕಳೆಂದು ಹೇಳುತ್ತಾರೆ? ಉತ್ತರ: ತಂದೆಯ ಮುಖ್ಯ ಆಜ್ಞೆಯಾಗಿದೆ, ಮಕ್ಕಳೇ ಅಮೃತ ವೇಳೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಿ ಎಂದು. ಈ ಮುಖ್ಯ ಆಜ್ಞೆಯನ್ನು ಯಾರು ಪಾಲಿಸುತ್ತಾರೆ? ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ನಿಗದಿತ ಸಮಯಕ್ಕೆ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಬಾಬಾರವರು ಅಂತಹ ಮಕ್ಕಳಿಗೆ ಸುಪುತ್ರ ಮಕ್ಕಳು, ಆಜ್ಞಾಕಾರಿ ಮಕ್ಕಳೆಂದು ಹೇಳುತ್ತಾರೆ. ಅವರೇ ಹೋಗಿ ರಾಜರಾಗುತ್ತಾರೆ. ಕುಪುತ್ರ ಮಕ್ಕಳಂತೂ ಕಸ ಗುಡಿಸುತ್ತಾರೆ. ಓಂ ಶಾಂತಿ. ಇದರ ಅರ್ಥವನ್ನಂತೂ ಮಕ್ಕಳಿಗೆ ತಿಳಿಸಲಾಗಿದೆ. ಓಂ ಅಂದರೆ ಅರ್ಥ ನಾನು ಆತ್ಮನಾಗಿದ್ದೇನೆ. ಈ ರೀತಿ ಎಲ್ಲರೂ ಹೇಳ್ತಾರೆ, ಜೀವಾತ್ಮ ಅವಶ್ಯವಾಗಿ. ಮತ್ತು ಎಲ್ಲ ಆತ್ಮರಿಗೆ ಒಬ್ಬರೇ ತಂದೆ, ಶರೀರಗಳಿಗೆ ತಂದೆ ಬೇರೆ ಬೇರೆ ಇದ್ದಾರೆ. ಇದನ್ನು ಸಹ ಮಕ್ಕಳ ಬುದ್ಧಿ, ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಈಗ ಈ ಸಮಯದ ಮನುಷ್ಯರು ಬಯಸುತ್ತಾರೆ ವಿಶ್ವದಲ್ಲಿ ಶಾಂತಿಯಾಗಬೇಕೆಂದು. ಒಂದು ವೇಳೆ ಚಿತ್ರಗಳ ಬಗ್ಗೆ ತಿಳಿಸಿದಾಗ ಶಾಂತಿಗಾಗಿ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯ ಸಂಗಮಯುಗದಲ್ಲಿ ಕರೆದುಕೊಂಡು ಬಂದು ಸಂಗಮಯುಗದ ಬಗ್ಗೆ ತಿಳಿಸಬೇಕು. ಇದಾಗಿದೆ ಸತ್ಯಯುಗ, ಹೊಸ ಪ್ರಪಂಚ. ಅಲ್ಲಿ ಒಂದೇ ಧರ್ಮ ಇರುತ್ತೆ, ಪವಿತ್ರತೆ, ಸುಖ, ಶಾಂತಿ ಇರುತ್ತೆ. ಅದಕ್ಕೆ ಹೇಳಲಾಗತ್ತೆ ಸ್ವರ್ಗ. ಈ ರೀತಿ ತಿಳಿಸಿದಾಗ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹೊಸ ಪ್ರಪಂಚದಲ್ಲಿ ಸುಖವಿರುವುದು, ದುಃಖ ಇರುವುದಿಲ್ಲ. ಇದರ ಬಗ್ಗೆ ಯಾರಿಗಾದರೂ ತಿಳಿಸುವುದು ಬಹಳ ಸಹಜ. ಶಾಂತಿ ಮತ್ತು ಅಶಾಂತಿಯ ಮಾತು ಇಲ್ಲಿ ವಿಶ್ವದಲ್ಲಿ ಆಗುವುದು. ಅದಂತೂ ಪರಮಧಾಮ ನಿರ್ವಾಣಧಾಮವಾಗಿದೆ. ಅಲ್ಲಿ ಶಾಂತಿ ಅಶಾಂತಿ ಎಂಬ ಪ್ರಶ್ನೆಯೇ ಬರುವುದಿಲ್ಲ. ಮಕ್ಕಳು ಯಾವಾಗ ಭಾಷಣ ಮಾಡುತ್ತೀರಾ ಆಗ ಮೊಟ್ಟ ಮೊದಲು ವಿಶ್ವದಲ್ಲಿ ಶಾಂತಿಯ ಮಾತನ್ನು ತೆಗೆದುಕೊಳ್ಳಬೇಕು. ಮನುಷ್ಯರು ಶಾಂತಿಗಾಗಿ ಬಹಳ ಪ್ರಯಾಸ ಮಾಡುತ್ತಾರೆ, ಅವರಿಗೆ ಬಹುಮಾನವೂ ಸಿಗುತ್ತದೆ. ವಾಸ್ತವದಲ್ಲಿ ಇದರಲ್ಲಿ ಓಡೋಡಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಂದರೆ ಜಾಸ್ತಿ ಬಾಗ್ದೌಡ್ ಅಂಥದ್ದೇನೂ ಇಲ್ಲ.
ತಂದೆ ಹೇಳುತ್ತಾರೆ, ಕೇವಲ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿ ಇರಿ, ಆಗ ವಿಕರ್ಮ ವಿನಾಶವಾಗುವುದು. ಸ್ವಧರ್ಮದಲ್ಲಿ ಸ್ಥಿತರಾದಾಗ ಶಾಂತಿಯಾಗುವುದು. ತಾವಿರುವುದೇ ಸದಾ ಶಾಂತ ಸಾಗರ ತಂದೆಯ ಮಕ್ಕಳು. ಈ ಆಸ್ತಿ ಅವರಿಂದಲೇ ಸಿಗುವುದು. ಅದಕ್ಕೆ ಮೋಕ್ಷ ಅಂದರೆ ಪರಮಧಾಮದಲ್ಲಿ ಹೋಗುವುದಕ್ಕೆ ಮೋಕ್ಷ ಎಂದು ಹೇಳುವುದಿಲ್ಲ. ಮೋಕ್ಷವಂತೂ ಭಗವಂತನಿಗೂ ಸಹ ಸಿಗುವುದಿಲ್ಲ. ಭಗವಂತನು ಸಹ ಪಾತ್ರದಲ್ಲಿ ಅವಶ್ಯವಾಗಿ ಬರಬೇಕು. ಹೇಳ್ತಾರೆ, ಕಲ್ಪ ಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ನಾನು ಬರುತ್ತೇನೆ ಅಂದಾಗ ಭಗವಂತನಿಗೂ ಸಹ ಮೋಕ್ಷ ಇಲ್ಲ ಅಂದಾಗ ಮಕ್ಕಳೇ ತಾವು ಮೋಕ್ಷವನ್ನ ಹೇಗೆ ಪಡೆಯುತ್ತೀರಾ? ಈ ಮಾತುಗಳು ಪೂರ್ತಿ ದಿನ ವಿಚಾರ ಸಾಗರ ಮಂಥನ ಮಾಡುವಂತಹದ್ದಾಗಿದೆ. ತಂದೆಯಂತೂ ತಾವು ಮಕ್ಕಳಿಗೆ ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ತಿಳಿಸುವ ಅಭ್ಯಾಸ ಜಾಸ್ತಿ ಇದೆ. ಶಿವ ತಂದೆ ತಿಳಿಸ್ತಾರೆ, ತಾವೆಲ್ಲ ಬ್ರಾಹ್ಮಣ ಮಕ್ಕಳು ತಿಳಿದುಕೊಳ್ಳುತ್ತೀರಾ. ವಿಚಾರ ಸಾಗರ ಮಂಥನ ತಾವು ಮಾಡಬೇಕು. ಸರ್ವೀಸಲ್ಲಿ ತಾವು ಮಕ್ಕಳೇ ಇದ್ದೀರಾ, ತಾವು ಮಕ್ಕಳೇ ಸರ್ವಿಸ್ ಮಾಡಬೇಕು. ತಾವಂತೂ ಬಹಳ ತಿಳಿಸ್ಬೇಕು ಅನ್ಯರಿಗೆ. ಹಗಲು ರಾತ್ರಿ ಸರ್ವಿಸ್ನಲ್ಲಿ ಇರುತ್ತೀರಾ. ಮ್ಯೂಸಿಯಮ್ಮಲ್ಲಿ ಇಡೀ ದಿನ ಬರ್ತಾನೆ ಇರ್ತಾರೆ. ರಾತ್ರಿ 10-11 ಗಂಟೆಯವರೆಗೂ ಬರ್ತಾ ಇರ್ತಾರೆ ಕೆಲವು ಕಡೆ. ಬೆಳಗ್ಗೆ 4 ಗಂಟೆಯಿಂದಲೇ ಕೆಲವು ಕಡೆ ಸರ್ವಿಸ್ಸು ಪ್ರಾರಂಭ ಆಗ್ಬಿಡತ್ತೆ. ಇಲ್ಲಂತೂ ಮನೆ ಇದಂತೂ ಯಾವಾಗ ಬೇಕೋ ಆಗ ಕೂತ್ಕೋಬಹುದು. ಸೆಂಟರ್ಸಲ್ಲಿ ಹೊರಗಿಂದ ದೂರ ದೂರದಿಂದ ಬರ್ತಾರೆ ಅಂದಾಗ ಸಮಯ ನಿಗದಿ ಮಾಡಲಾಗುವುದು. ನಿಗದಿತ ಸಮಯಕ್ಕೆ ಬರಬೇಕಾಗತ್ತೆ. ಮಧುಬನದಲ್ಲಂತೂ ಯಾವ ಸಮಯದಲ್ಲಿ ಬೇಕಾದರೂ ಮಕ್ಕಳು ಎದ್ದು ಕುಳಿತುಕೊಂಡು ನೆನಪು ಮಾಡ್ಬೋದು, ಬಾಬಾ ರೂಮ್ಗೆ ಹೋಗಬಹುದು. ಆದರೆ ಅಂತಹ ಟೈಮಲ್ಲಿ ಓದಬಾರ್ದು ಅಂತಾರೆ ಬಾಬಾ. ಅಂದರೆ ಈಗ 12ರಿಂದ 2 ಗಂಟೆ ಇರುತ್ತೆ. ಕೆಲವು ಸಮಯ ಹೇಳ್ತಾರಲ್ವ ಬಾಬ್ರವ್ರು, ತಮೋ ಪ್ರಧಾನ ಸಮಯ ಅಂತ. ಅಂತಹ ಸಮಯದಲ್ಲಿ ಎದ್ದು ಕೂತ್ಕೋಬಾರ್ದು, ಮಾಯೆಯ ಪ್ರವೇಶತೆಯು ಕೂಡ ಆಗತ್ತೆ. ಬಾಬಾ ಹೇಳ್ತಾರೆ ಅಂತಹ ಟೈಮಲ್ಲೂ ಓದಬಾರ್ದು. ನೀವು ಎದ್ದು ಕೂತ್ಕೊಳ್ತೀರಾ, ತೂಕಡಿಸ್ತಾ ಇರ್ತೀರಾ. ಅದಕ್ಕೆ ಬೆಳಗಿನ ಸಮಯವನ್ನು ಇಡಲಾಗಿದೆ. ಯಾರು ಸ್ನಾನ ಇತ್ಯಾದಿ ಮಾಡಿ ಫ್ರೆಶ್ ಆಗಿ ಸಮಯಕ್ಕೆ ಬರೋದಿಲ್ಲ ಅಂತಹವರಿಗೆ ಆಜ್ಞಾಕಾರಿ ಮಕ್ಕಳೆಂದು ಹೇಳುವುದಿಲ್ಲ. ಲೌಕಿಕ ತಂದೆಗೂ ಸುಪುತ್ರ ಮಕ್ಕಳು ಇರುತ್ತಾರೆ, ಕುಪುತ್ರ ಮಕ್ಕಳು ಇರುತ್ತಾರೆ ಅಲ್ವಾ? ಬೇಹದ್ದಿನ ತಂದೆಗೂ ಇದ್ದಾರೆ. ಸುಪುತ್ರ ಮಕ್ಕಳು ಹೋಗಿ ರಾಜರಾಗ್ತಾರೆ, ಕುಪುತ್ರ ಮಕ್ಕಳು ಹೋಗಿ ಕಸ ಗುಡಿಸ್ತಾರೆ. ಎಲ್ಲ ಗೊತ್ತಾಗತ್ತೆ ಅಲ್ವಾ? ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆಯೂ ತಿಳಿಸಲಾಗಿದೆ. ಶ್ರೀಕೃಷ್ಣನ ಜನ್ಮ ಯಾವಾಗ ಆಗತ್ತೆ ಆಗ ಸ್ವರ್ಗವಿರುವುದು, ಒಂದೇ ರಾಜ್ಯವಿರುವುದು, ವಿಶ್ವದಲ್ಲಿ ಶಾಂತಿ ಇರತ್ತೆ. ಸ್ವರ್ಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಅದಾಗಿದೆ ಹೊಸ ಪ್ರಪಂಚ, ಅಲ್ಲಿ ಅಶಾಂತಿ ಇರುವುದಿಲ್ಲ.
ಯಾವಾಗ ಒಂದು ಧರ್ಮ ಇರತ್ತೆ ಆಗ ಶಾಂತಿ ಇರತ್ತೆ. ಆ ಧರ್ಮವನ್ನ, ಸತ್ಯಯುಗದ ದೇವತಾ ಧರ್ಮವನ್ನ ತಂದೆಯೇ ಸ್ಥಾಪನೆ ಮಾಡುತ್ತಾರೆ. ನಂತರ ಅನ್ಯ ಧರ್ಮದವರು ಬರುತ್ತಾರೆ, ಆಗ ಅಶಾಂತಿ ಆಗತ್ತೆ. ಅಲ್ಲಂತೂ ಶಾಂತಿ, 16 ಕಲಾ ಸಂಪೂರ್ಣರಿರುತ್ತಾರೆ ಸ್ವರ್ಗದಲ್ಲಿ. ಚಂದ್ರಮನು ಯಾವಾಗ ಪೂರ್ಣ ಆಗತ್ತೆ ಅಲ್ವಾ, ಆಗ ಎಷ್ಟು ಶೋಭಿಸುತ್ತೆ ಚಂದ್ರ. ಸಂಪೂರ್ಣ ಚಂದ್ರ ಇದ್ದಾಗ ಎಷ್ಟು ಶೋಭಿಸುತ್ತೆ, ಫುಲ್ ಮೂನ್ ಅಂತ ಹೇಳಲಾಗತ್ತೆ. ತ್ರೇತಾಯುಗದಲ್ಲಿ ಮುಕ್ಕಾಲು ಭಾಗ ಅಂತ ಹೇಳಲಾಗತ್ತೆ. ಖಂಡಿತ ಆಗ್ಬಿಡತ್ತಲ್ವಾ, ಎರಡು ಕಲೆ ಕಡಿಮೆ ಆಗ್ಬಿಡತ್ತೆ. ಸಂಪೂರ್ಣ ಶಾಂತಿ ಸತ್ಯಯುಗದಲ್ಲಿ ಇರುತ್ತದೆ. 25% ಹಳೆಯ ಸೃಷ್ಟಿಯಾಗತ್ತೆ ಅಂದಾಗ ಒಂದಲ್ಲ ಒಂದು ಕಿಟ್ಕಿಟ್ಟಾಗತ್ತೆ. ಎರಡು ಕಲೆ ಕಡಿಮೆ ಆಗುವುದರಿಂದ ಶೋಭೆಯು ಕಡಿಮೆಯಾಗುವುದು. ಸ್ವರ್ಗದಲ್ಲಿ ಬಿಲ್ಕುಲ್ ಶಾಂತಿ ಇರತ್ತೆ, ನರಕದಲ್ಲಿ ಬಿಲ್ಕುಲ್ ಅಶಾಂತಿ. ಈ ಸಮಯ ಯಾವಾಗ ಮನುಷ್ಯರು ವಿಶ್ವದಲ್ಲಿ ಶಾಂತಿ ಬಯಸುತ್ತಾರೆ, ಇದಕ್ಕಿಂತ ಮೊದಲು ಶಬ್ದವೇ ಇರಲಿಲ್ಲ ವಿಶ್ವದಲ್ಲಿ ಶಾಂತಿ ಬೇಕೆಂದು. ಈಗ ಶಬ್ದ ಬರ್ತಿದೆ, ಏಕೆಂದರೆ ಈಗ ವಿಶ್ವದಲ್ಲಿ ಶಾಂತಿ ಆಗಲಿದೆ. ಆತ್ಮ ಬಯಸುತ್ತೆ ವಿಶ್ವದಲ್ಲಿ ಶಾಂತಿ ಇರಬೇಕೆಂದು. ಮನುಷ್ಯರಂತೂ ದೇಹಾಭಿಮಾನದಲ್ಲಿ ಇರುವ ಕಾರಣ ಕೇವಲ ಹೇಳುತ್ತಿರುತ್ತಾರೆ ವಿಶ್ವದಲ್ಲಿ ಶಾಂತಿ ಎಂದು. 84 ಜನ್ಮಗಳು ಈಗ ಪೂರ್ಣವಾಗಿವೆ. ತಂದೆಯೇ ಬಂದು ಇದೆಲ್ಲವನ್ನ ತಿಳಿಸುತ್ತಾರೆ. ತಂದೆಯನ್ನೇ ನೆನಪು ಮಾಡಬೇಕು. ಅವರು ಯಾವ ರೂಪದಲ್ಲಿ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ಆ ತಂದೆ ಒಮ್ಮೆ ಬಂದು ಯಾವುದಾದರೂ ಒಂದು ರೂಪದಲ್ಲಿ ಬಂದು ಸ್ವರ್ಗದ ಸ್ಥಾಪನೆಯಂತೂ ಮಾಡಲೇಬೇಕಲ್ವ? ಅಂದರೆ ಬ್ರಹ್ಮಬಾಬರವರ ಶರೀರದಲ್ಲಿ ಪ್ರವೇಶ ಮಾಡಿ ಸ್ವರ್ಗದ ಸ್ಥಾಪನೆ ಮಾಡಬೇಕು. ಆದ್ದರಿಂದಲೇ ಅವರ ಹೆಸರಿದೆ ಸ್ವರ್ಗದ ರಚಯಿತ, ಹೆವೆನ್ಲಿ ಗಾಡ್ ಫಾದರ್ ಎಂದು. ಇದು ಯಾರಿಗೂ ಗೊತ್ತಿಲ್ಲ ಸ್ವರ್ಗ ಹೇಗೆ ರಚಿಸಲಾಗುವುದೆಂದು. ಶ್ರೀಕೃಷ್ಣ ಅಂತೂ ರಚಿಸುವುದಿಲ್ಲ. ಅವರಿಗೆ ಹೇಳಲಾಗತ್ತೆ ದೇವತೆ ಎಂದು. ಮನುಷ್ಯರು ದೇವತೆಗಳಿಗೆ ನಮನ ಮಾಡುತ್ತಾರೆ. ಅವರಲ್ಲಿ ದೈವಿ ಗುಣಗಳಿರುತ್ತೆ ದೇವತೆಗಳಲ್ಲಿ, ಆದ್ದರಿಂದ ದೇವತೆಗಳೆಂದು ಹೇಳಲಾಗುವುದು. ಒಳ್ಳೆಯ ಗುಣ ಇರುವವರಿಗೆ ಹೇಳ್ತಾರಲ್ವ, ಇವರು ದೇವತೆಯಂತೆ ಇದಾರಪ್ಪ ಅಂದ್ಬಿಟ್ಟು. ಜಗಳ ಕಲಹ ಮಾಡುವವರಿಗೆ ಅಸುರರು ಅಂತ ಹೇಳಲಾಗತ್ತೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ ಅಂದಾಗ ಮಕ್ಕಳ ನಡತೆಯು ಎಷ್ಟು ಚೆನ್ನಾಗಿರಬೇಕು. ಅಜ್ಞಾನ ಕಾಲದಲ್ಲಿಯೂ ಕೂಡ ಬಾಬರೂರು ನೋಡಿದ್ದಾರೆ, 6-7 ಕುಟುಂಬದವರು ಒಟ್ಟೊಟ್ಟಿಗೆ ಇರ್ತಾ ಇದ್ರು, ಏಕದಂ ಕ್ಷೀರಖಂಡವಾಗಿ ಇರ್ತಾ ಇದ್ರು. ಅಷ್ಟು ಸ್ನೇಹ ಪ್ರೀತಿ ಏಕತೆಯಲ್ಲಿ ಇರ್ತಾ ಇದ್ರು.
ಅಲ್ಲಲ್ಲಿ ಮನೆಗಳಲ್ಲಿ ಇಬ್ಬರಿದ್ರೂ ಕೂಡ ಎಷ್ಟು ಜಗಳ ಕಲಹ ಮಾಡ್ಕೊಳ್ತಿರ್ತಾರೆ. ಅಂದಾಗ ನೀವು ಈಶ್ವರಿಯ ಸಂತಾನರಾಗಿದ್ದೀರಾ, ಬಹಳ ಬಹಳ ಕ್ಷೀರಖಂಡವಾಗಿ ಇರಬೇಕು. ಸತ್ಯಯುಗದಲ್ಲಿ ಕ್ಷೀರಖಂಡವಾಗಿರುತ್ತೀರಾ, ಇಲ್ಲಿ ಕ್ಷೀರಖಂಡವಾಗಿರುವುದನ್ನು ತಾವು ಕಲಿಯುತ್ತೀರಾ. ಅಂದಾಗ ಬಹಳ ಪ್ರೀತಿಯಿಂದ ಇರಬೇಕು. ತಂದೆ ಹೇಳುತ್ತಾರೆ, ಆಂತರಿಕದಲ್ಲಿ ಪರೀಕ್ಷಿಸಿಕೊಳ್ಳಿ, ನಾವು ಯಾವುದೇ ವಿಕರ್ಮವನ್ನ ಮಾಡ್ತಾ ಇಲ್ವಾ, ಯಾರಿಗೂ ದುಃಖ ಕೊಡ್ತಾ ಇಲ್ವಾ? ಈ ರೀತಿ ಯಾರಾದರೂ ಕೂತ್ಕೊಂಡು ತಮ್ಮನ್ನ ತಾವು ಪರೀಕ್ಷಿಸ್ಕೊಳ್ತಾರ? ಇಲ್ಲ. ಆದರೆ ತಾವು ಪರೀಕ್ಷಿಸ್ಕೊಳ್ಬೇಕು. ಇದು ಬಹಳ ತಿಳುವಳಿಕೆ ಉಳ್ಳ ಮಾತಾಗಿದೆ, ಅರ್ಥ ಮಾಡ್ಕೋಬೇಕು. ತಾವು ಮಕ್ಕಳು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವವರಾಗಿದ್ದೀರಾ. ಒಂದು ವೇಳೆ ಮನೆಯಲ್ಲಿಯೇ ಅಶಾಂತಿ ಹರಡಿಸುವವರು, ಮನೆಯನ್ನೇ ಅಶಾಂತ ಮಾಡುವವರಿದ್ದೀರಾ ಅಂದಾಗ ಶಾಂತಿ ಹೇಗೆ ಸ್ಥಾಪನೆ ಮಾಡುತ್ತೀರಾ? ಲೌಕಿಕ ತಂದೆಗೆ ಮಕ್ಕಳು ಎಷ್ಟು ಬೇಜಾರು ಮಾಡಿಸ್ತಾರೆ. ಆಗ ಹೇಳ್ತಾರಲ್ವಾ, ಇಂತಹ ಮಕ್ಕಳು ಇಲ್ಲದೆ ಇದ್ರೇನೆ ಚೆನ್ನಾಗಿರತ್ತೆ ಅಂದುಬಿಟ್ಟು. ಕೆಲವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರತ್ತೆ, ಪಕ್ಕ ಆಗ್ಬಿಟ್ಟಿರ್ತಾರೆ. ಅಶಾಂತರಾಗೋದು, ಅಶಾಂತಿ ಹರಡಿಸೋದು ಪಕ್ಕ ಆಗ್ಬಿಟ್ಟಿರತ್ತೆ. ಆ ತಿಳುವಳಿಕೆನೇ ಇರೋದಿಲ್ಲ. ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ, ನಾವು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಬೇಕು. ಶಿವತಂದೆಗೆ ಮಕ್ಕಳಾಗಿ ಒಂದು ವೇಳೆ ಅಶಾಂತರಾದರೆ ಶಿವತಂದೆಯ ಬಳಿ ಹೋಗಿ, ಅವರಂತೂ ವಜ್ರವಾಗಿದ್ದಾರೆ, ತಕ್ಷಣ ನಿಮಗೆ ಯುಕ್ತಿ ಹೇಳ್ಕೊಡುತ್ತಾರೆ ಯಾವ ರೀತಿ ಶಾಂತರಾಗಬೇಕೆಂದು. ಅದಕ್ಕೆ ತಕ್ಷಣ ಬಾಬರೂರ ನೆನಪು ಮಾಡಿ ಶಾಂತಿಯ ವ್ಯವಸ್ಥೆಯನ್ನ ಕೊಡುತ್ತಾರೆ. ಈ ರೀತಿ ತುಂಬ ಜನ ಇದ್ದಾರೆ. ನಡತೆ ದೈವಿ ಮನೆತನದವರಂತೆ ಇರುವುದೇ ಇಲ್ಲ, ದೇವತೆಗಳ ನಡತೆಯೇ ಇಲ್ಲ. ತಾವು ಈಗ ತಯಾರಾಗುತ್ತಿದ್ದೀರಾ ದೇವತೆಗಳ ಪ್ರಪಂಚದಲ್ಲಿ, ಹೂಗಳ ಪ್ರಪಂಚದಲ್ಲಿ ಹೋಗಲು. ಇದಾಗಿದೆ ಕೆಟ್ಟ ಪ್ರಪಂಚ, ವೇಶ್ಯಾಲಯ. ಇದರ ಜೊತೆ ನಿಮಗೆ ತಿರಸ್ಕಾರ ಬರುವುದು. ವಿಶ್ವದಲ್ಲಿ ಶಾಂತಿ ಇದ್ದಾಗ ಹೊಸ ಪ್ರಪಂಚವಿತ್ತು. ಸಂಗಮದಲ್ಲಂತೂ ಇರಲು ಸಾಧ್ಯವಿಲ್ಲ. ಇಲ್ಲಿ ಶಾಂತರಾಗುವ ಪುರುಷಾರ್ಥ ಮಾಡುತ್ತೀರಾ. ಪೂರ್ತಿ ಪುರುಷಾರ್ಥ ಮಾಡಲಿಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕು. ತಂದೆ ಹೇಳುತ್ತಾರೆ, ನನ್ನ ಜೊತೆ ಧರ್ಮರಾಜ ಇದ್ದಾರಲ್ವಾ, ಯಾವಾಗ ಲೆಕ್ಕಾಚಾರ ಚುಕ್ತವಾಗುವ ಸಮಯ ಬರುತ್ತೆ ಆಗ ಚೆನ್ನಾಗಿ ಪೆಟ್ಟು ತಿನ್ನುತ್ತೀರಾ. ಕರ್ಮದ ಭೋಗ ಅವಶ್ಯವಾಗಿ ಭೋಗಿಸಲೇಬೇಕು. ಕಾಯಿಲೆ ಬರುತ್ತೆ, ಅದು ಸಹ ಕರ್ಮ ಭೋಗ ಅಲ್ವಾ. ತಂದೆಗಿಂತ ದೊಡ್ಡವರು ಯಾರೂ ಇಲ್ಲ. ತಿಳಿಸುತ್ತಾರೆ, ಮಕ್ಕಳು ಹೂಗಳಾದಾಗ ಶ್ರೇಷ್ಠ ಪದವಿ ಪಡೆಯುತ್ತೀರಾ, ಇಲ್ಲವೆಂದರೆ ಏನು ಲಾಭವಿಲ್ಲ. ಭಗವಂತ ತಂದೆ ಯಾರನ್ನ ಅರ್ಧ ಕಲ್ಪದಿಂದ ನೆನಪು ಮಾಡಿದ್ದೇವೆ ಅವರಿಂದ ಆಸ್ತಿ ಪಡೆಯಲಿಲ್ಲವೆಂದರೆ ಮಕ್ಕಳಾಗಿ ಏನು ಕೆಲಸಕ್ಕೇನು ಉಪಯೋಗ? ಆದರೆ ಡ್ರಾಮಾನುಸಾರವಾಗಿ ಅವಶ್ಯವಾಗಿ ಆ ಥರ ಮಕ್ಕಳು ಇರ್ತಾರೆ.
ತಿಳಿಸುವ ಯುಕ್ತಿಗಳು ಕೂಡ ಬಹಳ ಬೇಕು. ವಿಶ್ವದಲ್ಲಿ ಶಾಂತಿಯಂತೂ ಸತ್ಯಯುಗದಲ್ಲಿ ಇರುವುದು, ಅಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇರುವುದು. ಅವಶ್ಯವಾಗಿ ಈಗ ಯುದ್ಧ ಆಗತ್ತೆ, ಏಕೆಂದರೆ ಅಶಾಂತಿ ಇದೆ ಅಲ್ವಾ. ಶ್ರೀಕೃಷ್ಣ ಮತ್ತೆ ಬರ್ತಾರೆ ಸ್ವರ್ಗದಲ್ಲಿ, ಹೇಳ್ತಾರೆ ಕಲಿಯುಗದಲ್ಲಿ ದೇವತೆಗಳ ನೆರಳು ಸಹ ಬೀಳಲು ಸಾಧ್ಯವಿಲ್ಲ. ಈ ಮಾತುಗಳು ತಾವು ಮಕ್ಕಳೇ ಈಗ ಕೇಳುತ್ತಿದ್ದೀರಾ. ತಮಗೆ ಗೊತ್ತು, ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ, ಧಾರಣೆ ಮಾಡಿಕೊಳ್ಳಬೇಕು, ಪೂರ್ತಿ ಆಯುಷ್ಯ ತೊಡಗಿಸುತ್ತೀರಾ. ಹೇಳ್ತಾರಲ್ವ, ಪೂರ್ತಿ ಆಯುಷ್ಯು ತಿಳಿಸ್ಕೊಟ್ವಿ, ಮತ್ತೆಯೂ ಕೂಡ ಇವರು ತಿಳ್ಕೊಳ್ಳೇ ಇಲ್ಲ ಅಂತ. ಬೇಹದ್ದಿನ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ಮುಖ್ಯವಾದಂತಹ ವಸ್ತುವಿನ ಬಗ್ಗೆ ತಿಳಿಸಿ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆಯಾಗಿದೆ. ಅರ್ಧ ಕಲ್ಪ ದಿನ, ಅರ್ಧ ಕಲ್ಪ ರಾತ್ರಿ. ಶಾಸ್ತ್ರಗಳಲ್ಲಿ ಕಲ್ಪದ ಆಯುಷ್ಯು ಉಲ್ಟಾ ಬರೆದು ಬಿಟ್ಟಿದ್ದಾರೆ. ಅಂದಾಗ ಅರ್ಧ ಅರ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿಯೂ ಕೆಲವರು ಶಾಸ್ತ್ರಗಳನ್ನು ಓದಿರುವುದಿಲ್ಲ ಅಂದ್ರೆ ಒಳ್ಳೇದೇ ಅಂತಾರೆ ಬಾಬಾ, ಓದಿಲ್ಲ ಅಂದ್ರೆ ಒಳ್ಳೆಯದೇ. ಓದಿರುವಂತಹವರಿದ್ರೆ ಸಂಶಯ ಬರುತ್ತೆ, ಪ್ರಶ್ನೆಗಳು ಕೇಳುತ್ತಿರ್ತಾರೆ. ವಾಸ್ತವದಲ್ಲಿ ಯಾವಾಗ ವಾನಪ್ರಸ್ಥ ಅವಸ್ಥೆಯಾಗುವುದು ಆಗ ಭಗವಂತನನ್ನ ನೆನಪು ಮಾಡುತ್ತಾರೆ ಒಂದಲ್ಲ ಒಂದು ಮತದಿಂದ. ಮತ್ತೆ ಹೇಗೆ ಗುರುಗಳು ಕಲಿಸ್ಕೊಡ್ತಾರೆ, ಅವರಿಗೆ ಭಕ್ತಿಯನ್ನ ಕಲಿಸ್ತಾರೆ. ಆ ರೀತಿ ಯಾರು ಇರೋದಿಲ್ಲ, ಭಕ್ತಿನೇ ಕಲ್ತಿರಲ್ಲ, ಭಕ್ತಿ ಬರೋದೇ ಇಲ್ಲ ಅಂತ ಇರೋದಿಲ್ಲ. ಭಕ್ತಿ ಕಲಿಸುವವರು ಇರ್ತಾರೆ, ಕಲಿತಾರೆ ಜನ. ಮತ್ತೆ ಭಕ್ತಿಯ ಶಕ್ತಿ ಇರುತ್ತೆ ಅವರಲ್ಲಿ, ಅದಕ್ಕೆ ಅಷ್ಟು ಜನ ಫಾಲೋವರ್ಸ್ ಆಗ್ಬಿಡ್ತಾರೆ. ಭಕ್ತಿ ಕಲಿಸುವವರು ಇರ್ತಾರಲ್ವ, ಸೊ ಅವರಲ್ಲೂ ಏನೋ ಶಕ್ತಿ ಇರುತ್ತೆ, ಭಕ್ತಿಯ ಶಕ್ತಿ, ಅದಕ್ಕೆ ಅಷ್ಟೊಂದು ಜನ ಫಾಲೋವರ್ಸ್ ಆಗ್ಬಿಡ್ತಾರೆ. ಫಾಲೋವರ್ಸ್ಗೆ ಭಕ್ತರು, ಪೂಜಾರಿಗಳು ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರೂ ಪೂಜಾರಿಗಳೇ. ಸತ್ಯಯುಗದಲ್ಲಿ ಪೂಜಾರಿಗಳಿರುವುದೇ ಇಲ್ಲ, ಎಲ್ಲರೂ ಪೂಜ್ಯರು. ಭಗವಂತ ಎಂದಿಗೂ ಪೂಜಾರಿ ಆಗುವುದಿಲ್ಲ. ಅನೇಕ ಪಾಯಿಂಟ್ಸು ತಿಳಿಸಲಾಗುವುದು. ನಿಧಾನ ನಿಧಾನವಾಗಿ ತಾವು ಮಕ್ಕಳಲ್ಲಿಯೂ ಕೂಡ ತಿಳಿಸುವ ಶಕ್ತಿ ಬರುತ್ತೆ, ಬೇರೆಯವರಿಗೆ ಹೇಳುವ ತಾಕತ್ತು ಬರುತ್ತೆ. ಈಗ ತಾವು ತಿಳಿಸುತ್ತೀರಾ, ಶ್ರೀಕೃಷ್ಣ ಬರುತ್ತಿದ್ದಾರೆ. ಸತ್ಯಯುಗದಲ್ಲಿ ಅವಶ್ಯವಾಗಿ ಶ್ರೀಕೃಷ್ಣ ಇರುತ್ತಾರೆ. ಇಲ್ಲವೆಂದರೆ ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗುವುದು? ಕೇವಲ ಒಬ್ಬ ಕೃಷ್ಣ ಅಂತೂ ಇರುವುದಿಲ್ಲ. ಯಥಾ ರಾಜ ರಾಣಿ ತಥಾ ಪ್ರಜೆ ಇರ್ತಾರಲ್ವಾ, ಅದರಲ್ಲಿಯೂ ಕೂಡ ತಿಳ್ಕೊಳ್ಳುವಂತಹ ಮಾತಾಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ಆಸ್ತಿ ಕೊಡಲು ಬಂದಿದ್ದಾರೆ. ಸ್ವರ್ಗದಲ್ಲಿ ಎಲ್ಲರೂ ಬರುವುದಿಲ್ಲ, ತ್ರೇತಾಯುಗದಲ್ಲೂ ಎಲ್ಲರೂ ಬರುವುದಿಲ್ಲ. ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ಮನುಷ್ಯ ಸೃಷ್ಟಿ ರೂಪಿ ವೃಕ್ಷ ಇದಾಗಿದೆ. ಪರಮಧಾಮದಲ್ಲಿ ಆತ್ಮಗಳ ವೃಕ್ಷ ಇರುವುದು. ಇಲ್ಲಿ ಬ್ರಹ್ಮರವರ ಮೂಲಕ ಸ್ಥಾಪನೆ ಮತ್ತು ಶಂಕರನ ಮೂಲಕ ವಿನಾಶ, ನಂತರ ಪಾಲನೆ.
ಅಕ್ಷರಗಳು ಸಹ ನಿಯಮಬದ್ಧವಾಗಿ ಹೇಳಬೇಕು. ಮಕ್ಕಳ ಬುದ್ಧಿಯಲ್ಲಿ ಈ ನಶೆ ಇದೆ, ಈ ಸೃಷ್ಟಿಯ ಚಕ್ರ ಹೇಗೆ ನಡೆಯುತ್ತೆ, ರಚನೆ ಹೇಗಾಗತ್ತೆ. ಈಗ ಹೊಸದು ಚಿಕ್ಕ ರಚನೆ ಆಗತ್ತೆ ಅಲ್ವಾ? ಹೇಗೆ ಬಾಜೋಲಿ ಆಟ ಅಂತಾರೆ ಬಾಬಾ. ಮೊದಲು ಶೂದ್ರರು ಅನೇಕರಿರ್ತಾರೆ, ನಂತರ ಬಂದು ಬಾಬಾ ರಚನೆ ರಚಿಸ್ತಾರೆ ಬ್ರಹ್ಮರವರ ಮೂಲಕ ಬ್ರಾಹ್ಮಣರ ರಚನೆ. ಬ್ರಾಹ್ಮಣರಾಗ್ತೀರ, ಶಿಖೆಗೆ ಸಮಾನ. ಶಿಖೆ ಮತ್ತು ಕಾಲುಗಳು ಪರಸ್ಪರದಲ್ಲಿ ಸೇರುತ್ತೆ ಅಲ್ವಾ? ಮೊದಲು ಬ್ರಾಹ್ಮಣರು ಬೇಕು. ಬ್ರಾಹ್ಮಣರ ಯುಗ ತುಂಬ ಚಿಕ್ಕದಿರತ್ತೆ, ಅನಂತರ ದೇವತೆಗಳು. ಈ ವರ್ಣಗಳ ಚಿತ್ರ ಕೆಲಸಕ್ಕೆ ಬರುತ್ತೆ. ಈ ಚಿತ್ರಗಳ ಬಗ್ಗೆ ತಿಳಿಸುವುದು ಬಹಳ ಈಸಿ. ವೆರೈಟಿ ಮನುಷ್ಯರ ವೆರೈಟಿ ರೂಪ ತಿಳಿಸುವುದರಲ್ಲಿ ಎಷ್ಟು ಮಜಾ ಬರುತ್ತೆ. ಯಾವಾಗ ಬ್ರಾಹ್ಮಣರಿರುತ್ತೀರಾ ಆಗ ಎಲ್ಲ ಧರ್ಮದವರು ಇರ್ತಾರೆ. ಶೂದ್ರರಿಂದ ಬ್ರಾಹ್ಮಣರ ಸಸಿ ನೆಡಲಾಗುವುದು. ಮನುಷ್ಯರಂತೂ ವೃಕ್ಷದ ಸಸಿ ನೆಡುತ್ತಾರೆ. ತಂದೆಯು ವೃಕ್ಷವನ್ನ ನಡೆಸ್ತಾರೆ. ಅಲ್ಲಿ ವಿಶ್ವದಲ್ಲಿ ಶಾಂತಿ ಇರತ್ತೆ. ಸ್ವರ್ಗದ ಸಸಿಯನ್ನ ಬಾಬಾ ನಡೆಸ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ, ನಾವು ಕ್ಷೀರಖಂಡವಾಗಿ ಇರಬೇಕು, ಯಾರಿಗೂ ದುಃಖ ಕೊಡಬಾರದು. ಎರಡನೇ ಪಾಯಿಂಟು, ಆಂತರಿಕದಲ್ಲಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು, ನಮ್ಮಿಂದ ಯಾವುದೇ ವಿಕರ್ಮ ಆಗ್ತಾ ಇಲ್ವಾ? ಅಶಾಂತರಾಗುವ ಮತ್ತು ಅಶಾಂತಿ ಹರಡಿಸುವ ಅಭ್ಯಾಸ ಇಲ್ಲವ? ವರದಾನ, ಪವಿತ್ರತೆಯ ಶಕ್ತಿಯ ಮೂಲಕ ಸದಾ ಸುಖದ ಸಂಸಾರದಲ್ಲಿರುವಂತಹ ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗಿರಿ. ಪವಿತ್ರತೆಯ ಶಕ್ತಿಯ ಮೂಲಕ ಸದಾ ಸುಖದ ಸಂಸಾರದಲ್ಲಿರುವಂತಹ ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಸುಖ ಶಾಂತಿಯ ತಳಪಾಯವಾಗಿದೆ ಪವಿತ್ರತೆ. ಯಾವ ಮಕ್ಕಳು ಮನಸ್ಸು, ಮಾತು, ಕರ್ಮ ಮೂರರಿಂದಲೂ ಪವಿತ್ರವಾಗಿರುತ್ತಾರೆ ಅವರೇ ಐನೆಸ್ ಮತ್ತು ಹೋಲಿನೆಸ್ ಆಗಿರುತ್ತಾರೆ, ಶ್ರೇಷ್ಠರು ಮತ್ತು ಪವಿತ್ರರಾಗಿರುತ್ತಾರೆ. ಎಲ್ಲಿ ಪವಿತ್ರತೆಯ ಶಕ್ತಿ ಇರುತ್ತೆ ಅಲ್ಲಿ ಸುಖ ಶಾಂತಿ ಸ್ವತಃವಾಗಿ ಇರುತ್ತೆ. ಪವಿತ್ರತೆ ಸುಖ ಶಾಂತಿಯ ತಾಯಿ ಆಗಿದೆ, ಜನನಿಯಾಗಿದೆ. ಪವಿತ್ರ ಆತ್ಮರು ಎಂದಿಗೂ ಉದಾಸರಾಗುವುದಿಲ್ಲ.
ಅವರು ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗಿರುತ್ತಾರೆ. ಅವರ ಕಿರೀಟವೂ ಭಿನ್ನ, ಅವರ ಸಿಂಹಾಸನವೂ ಭಿನ್ನವಾಗಿರತ್ತೆ. ಪ್ರಕಾಶದ ಕಿರೀಟ ಪವಿತ್ರತೆಯ ಸೂಚಕವಾಗಿದೆ. ಸ್ಲೋಗನ್: ನಾನು ಆತ್ಮನಾಗಿದ್ದೇನೆ, ಶರೀರ ಅಲ್ಲ. ಈ ಚಿಂತನೆ ಮಾಡುವುದೇ ಸ್ವಚಿಂತನೆಯಾಗಿದೆ. ನಾನು ಆತ್ಮನಾಗಿದ್ದೇನೆ, ಶರೀರ ಅಲ್ಲ. ಈ ಚಿಂತನೆ ಮಾಡುವುದೇ ಸ್ವಚಿಂತನೆಯಾಗಿದೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನ ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನ ಜ್ವಾಲಾರೂಪ ಮಾಡಿಕೊಳ್ಳಿ. ಪವರ್ಫುಲ್ ಯೋಗ ಅಂದರೆ ಅರ್ಥ ಲಗನ್ನಿನ ಅಗ್ನಿ. ಜ್ವಾಲಾರೂಪದ ನೆನಪೇ ಭ್ರಷ್ಟಾಚಾರ, ಅತ್ಯಾಚಾರದ ಅಗ್ನಿಯನ್ನ ಸಮಾಪ್ತಿ ಮಾಡುತ್ತೆ ಮತ್ತು ಸರ್ವ ಆತ್ಮರಿಗೂ ಸಹಯೋಗ ಕೊಡುತ್ತೆ. ಇದರಿಂದಲೇ ಬೇಹದ್ದಿನ ವೈರಾಗ್ಯ ವೃತ್ತಿ ಪ್ರಜ್ವಲಿತವಾಗುತ್ತೆ. ನೆನಪಿನ ಅಗ್ನಿ ಒಂದು ಕಡೆ ಆ ಅಗ್ನಿಯನ್ನ ಸಮಾಪ್ತಿ ಮಾಡುತ್ತೆ, ಮತ್ತೊಂದು ಕಡೆ ಆತ್ಮರಿಗೆ ಪರಮಾತ್ಮನ ಸಂದೇಶದ ಶೀತಲ ಸ್ವರೂಪದ ಅನುಭೂತಿ ಮಾಡಿಸುತ್ತೆ. ಇದರಿಂದಲೇ ಆತ್ಮರು ಪಾಪಗಳ ಬೆಂಕಿಯಿಂದ ಮುಕ್ತರಾಗುತ್ತಾರೆ. ಓಂ ಶಾಂತಿ.